ನಮಸ್ಕಾರ. ನನ್ನ ಹೆಸರು ರಮೇಶ ಸುಳಿಕೆರೆ ಅಂತೇಳಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಬಾಗಲಕೋಟೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಇದು ಒರಿಜಿನಲ್ ಬಾಂಡ್ ಬೇಕು. ಆಮೇಲೆ ನಾವು ಕೆಲವೊಂದಿಷ್ಟು ಅಂಗನವಾಡಿ ಕಾರ್ಯಕರ್ತರು ನಾವು ಮೆಡಿಕಲ್ ತಗೋತೀವಿ. ಏನು ಜನನ ಪ್ರಮಾಣ ಪತ್ರ, ಅವ್ರದ್ದು ವಂಶಾವಳಿ, ಆಮೇಲೆ ಅವ್ರದ್ದು ಬ್ಯಾಂಕ್ ಖಾತೆ, ಇವನ್ನೆಲ್ಲ ತಗೊಂಡು ನಮ್ಮದು ಭಾಗ್ಯಲಕ್ಷ್ಮಿ ಯೋಜನೆಯಡಿ ಒಂದು NIC portal ಇದೆ. ಆ NIC portal ನಾವು ಅಪ್ಲೋಡ್ ಮಾಡ್ತೀವಿ. ಆಮೇಲೆ ಅವ್ರದ್ದೊಂದು ಆನ್ಲೈನ್ದಲ್ಲಿ ಅದು OTP ಬರ್ತದೆ. ಫಲಾನುಭವಿಗಳು ಒಂದು OTP ಹೇಳಬೇಕು. OTP ಆದಮೇಲೆ ನಾವು ಎಲ್ಲ ದಾಖಲಾತಿಗಳನ್ನ ಪರಿಶೀಲಿಸಿ ಅನುಮೋದನೆ ಮಾಡಿಕೊಂಡು ಅದನ್ನ ಅಪ್ಲೋಡ್ ಕೊಡ್ತೀವಿ ಆನ್ಲೈನ್ದಲ್ಲಿ. ಅದು ನೇರವಾಗಿ ನಮ್ಮ DD ಅವ್ರ ಹಂತಕ್ಕೆ ಹೋಗ್ತೈತಿ. ಅಲ್ಲಿ ನಾವು ಇವೇನು ದಾಖಲಾತಿಗಳು ಇರ್ತಾವ, ಇವೊಂದು ಪ್ರತಿಯನ್ನು ಅಲ್ಲೇ ಕೊಡ್ತೀವಿ. ಅವರು ಹೊಳ್ಳಿ ಅದನ್ನ ಇನ್ನೊಂದು ಸಾರಿ ಅವ್ರು ಪರಿಶೀಲನೆ ಮಾಡಿ, ಬ್ಯಾಂಕ್ ಖಾತೆ, IFSC code ಇವನ್ನೆಲ್ಲ ಪರಿಶೀಲನೆ ಮಾಡಿ ಅವರು ಅನುಮೋದನೆ ಕೊಡ್ತಾರೆ. ಅನುಮೋದನೆ ಕೊಟ್ಟ ನಂತರ ಅಲ್ಲಿ ಒಂದು ಫಾರ್ಮ್ ಜನರೇಟ್ ಆಗುತ್ತೆ, ಕ್ಲೇಮ್ ಫಾರ್ಮ್ ಅಂತ ಜನರೇಟ್ ಆಗುತ್ತೆ. ಆ ಫಾರ್ಮ್ ಅನ್ನ ತಗೊಂಬಂದು ಅದರಲ್ಲಿ ನಾವು ಅಂದ್ರೆ ಶಿಶು ಅಭಿವೃದ್ಧಿ ಸಂಬಂಧಿಸಿದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಆಮೇಲೆ ಫಲಾನುಭವಿ ಯಾರಿರ್ತಾರೆ ಅವರು ಸೈನ್ ಮಾಡ್ತೀವಿ. ಅವರು ಸೈನ್ ಮಾಡಿ ಆ ನಂತರ ಈ ಕ್ಲೇಮ್ ಫಾರ್ಮ್ ಅನ್ನ ಒಂದು ಜೆರಾಕ್ಸ್ ನಮ್ಮ ಹತ್ರ ಇಟ್ಕೊಂಡು ಒಂದು ಕ್ಲೇಮ್ ಫಾರ್ಮ್ ಅನ್ನು LIC, Bengaluru LIC ಕಳಿಸ್ತೀವಿ ನಾವು. LIC ಕಳಿಸಿದ ಮೇಲೆ ನೇರವಾಗಿ ಅವ್ರಿಗೆ ಅನುದಾನ ಜಮಾ ಆಕತಿ. ನಿಮಗೆ ನಾವು ಯಾವಾಗ ಆನ್ಲೈನ್ ಅರ್ಜಿ ಹಾಕ್ತೀವಿ, ಅವರಿಗೆ ಒಂದು ಮೆಸೇಜ್ ಬರ್ತದೆ. ಏನಪ್ಪಾ ಅಂತಂದ್ರೆ, ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ನಿಮ್ದು ಈ ನಿಮ್ದು ಖಾತೆ ನಂಬರ್ ಏನೈತೆ, ಇದು ನೋಂದಣಿ ಆಗಿದೆ ಅಂತ ಬರ್ತೈತಿ. ಆಮೇಲೆ DD ಅವ್ರ ಹಂತದಲ್ಲಿ ಅನುಮೋದನೆ ಆದ್ಮೇಲೆ ನಿಮ್ಮದು ಈ ತರ ಅನುಮೋದನೆ ಆಗಿದೆ ಅಂತ ಬರ್ತೈತಿ. ಆಮೇಲೆ LIC ಇಂದ ಪೇಮೆಂಟ್ ಆದ್ಮೇಲೆ ಈ ಯೋಜನೆ ಅಡಿ ಈ ಅಕೌಂಟಿಗೆ ಇಷ್ಟು ಅನುದಾನ ನಿಮ್ಗೆ ಜಮಾ ಆಗಿದೆ ಅಂತ ನಿಮಗೆ ಮೆಸೇಜ್ ಸಹಿತ ಬರ್ತದೆ. ಮತ್ತೆ ಕೆಲವೊಂದಷ್ಟು ಏನಾದ್ರು ದಾಖಲಾತಿಗಳ ಲೋಪದೋಷ ಇದ್ದಪ್ಪ ಅಂದ್ರೆ ನಾವು ರಿಜೆಕ್ಟ್ ಮಾಡಿದ್ರೆ ಅವ್ರಿಗೆ ಮೆಸೇಜ್ ಹೋಗ್ತೈತಿ, ನಿಮ್ಮದು ಭಾಗ್ಯಲಕ್ಷ್ಮಿ ಯೋಜನೆ ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಆದಾಗ ಏನ್ ಮಾಡಬೇಕು? ದಯವಿಟ್ಟು ತಮ್ಮ ಸಂಬಂಧಿಸಿದ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆಯರು ಅಥವಾ ನೇರವಾಗಿ ನಮ್ಮ ಬಾಗಲಕೋಟೆ ತಾಲೂಕಿನಲ್ಲಿ ಸೆಕ್ಟರ್ ನಂಬರ್ 18ರಲ್ಲಿರ್ತಕ್ಕಂಥ ಕರ್ನಾಟಕ ಬ್ಯಾಂಕ್ ಅಪೋಸಿಟ್ ಆಗಿರ್ತಕ್ಕಂಥ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಾರ್ಯಾಲಯಕ್ಕೆ ನೇರವಾಗಿ ಭೇಟಿ ಕೊಟ್ಟು ತಮ್ಮ ದಾಖಲಾತಿಗಳನ್ನ ಸಲ್ಲಿಸಿದ್ದೇ ಆದರೆ ನಾವು ಸಾಧ್ಯವಾದಷ್ಟು ತ್ವರಿತಗತಿಯಾಗಿ ಆ ಒಂದು ಕ್ಲೇಮ್ ಫಾರ್ಮ್ ಅನ್ನ ಆನ್ಲೈನ್ ಅಲ್ಲಿ ಅಪ್ಡೇಟ್ ಮಾಡಿ ತಮಗೆ ಸರ್ಕಾರ ಇಲಾಖೆಯಿಂದ ಏನ್ ನಿಗದಿಪಡಿಸಿದೆ ಅನುದಾನ ಅದನ್ನ ಒದಗಿಸಿಕೊಡಲು ನಾವೆಲ್ಲರೂ ಸಹಿತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೀವಿ. ತಾವೆಲ್ಲರೂ ಸಹಿತ ಫಲಾನುಭವಿಗಳು ಯಾವುದೇ ಕಾರಣಕ್ಕೂ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಅಂಗನವಾಡಿ ಕಾರ್ಯಕರ್ತರಲ್ಲಾಗಲಿ ಯಾರಾದ್ರೂ ದುಡ್ಡು ಕೇಳಿದ್ರೆ ಅವ್ರಿಗೆ ದಯವಿಟ್ಟು ಏನೋ ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ. ಅದರಲ್ಲಿ ಏನೋ ಆ ಥರ ಏನೂ ಇಲ್ಲ. ಹಾಗಾಗಿ ಯಾರಾದ್ರೂ ದುಡ್ಡು ಕೇಳಿದ್ರೆ ನೇರವಾಗಿ ನೀವು ನಮ್ಗೆ ದೂರು ಕೊಡ್ಬೋದು ಅಥವಾ ಏನೋ ಲೋಕಾಯುಕ್ತ ಸಹಿತ ನೀವು ದೂರು ಕೊಡ್ಬೋದು. ಯಾವುದೇ ಕಾರಣಕ್ಕೂ ತಾವು ಸಹಿತ ನಮಗೆ ಸಹಕಾರ ನೀಡಬೇಕು. ಯಾವುದೇ ಕಾರಣಕ್ಕೂ ಯಾರಿಗೆ ದುಡ್ಡು ಕೊಡಬೇಡ್ರಿ. ಸರ್ಕಾರ ನಿಮಗೆ ಏನು ಸೇವೆ ಏನು ಯೋಜನೆ ಇದೆ, ಆ ಯೋಜನೆಯಲ್ಲಿ ತಾವು ಅರ್ಹ ಫಲಾನುಭವಿಗಳಿದ್ರೆ ಏನು ಸೂಕ್ತ ದಾಖಲಾತಿಗಳನ್ನು ಒದಗಿಸಿದ್ರೆ ನಾವು ನಿಮಗೆ ನೇರವಾಗಿ ಏನು 1 ರೂಪಾಯಿ ಇರ್ಲಾರ್ದ, ಯಾರಿಗೆ ಏನು ತೊಂದರೆನೇ ಇರ್ಲಾರ್ದ ಸೂಕ್ತವಾಗಿ ನಿಮ್ಗೆ ಸರ್ಕಾರದ ಅನುದಾನವನ್ನು ನಿಮ್ಗೆ ಒದಗಿಸಿಕೊಡಲು ನಾವು ನಿಮಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ತಾವೆಲ್ಲರೂ ಸಹಿತ ನಮಗೆ ಸಹಕಾರ ನೀಡಿ ನಿಗದಿತ ಅವಧಿಯಲ್ಲಿ ಎಲ್ಲ ಬಾಂಡ್ಗಳನ್ನ ಏನು ಆನ್ಲೈನ್ ನಲ್ಲಿ ನೋಂದಣಿ ಮಾಡಿಕೊಂಡು ಅದು ಸೌಲಭ್ಯನ
ಸರ್, ಅದಕ್ಕೇನ್ರ ಈಗ ನಿಗದಿತ ಅಂದ್ರೆ ಅದಕ್ಕೇನ್ರ
ನಮ್ಗೆ ಈಗ 2006-7ನೇ ಸಾಲಿಗೆ ಸಂಬಂಧಪಟ್ಟಂಗೆ ಅಕ್ಟೋಬರ್ 30ನೇ ತಾರೀಕು ಒಳಗಡೆಯಾಗಿ ನೀವು ಎಲ್ಲಾ ಕ್ಲೇಮ್ ಫಾರ್ಮ್ಗಳನ್ನ ಆನ್ಲೈನ್ದಾಗ ನೋಂದಣಿ ಮಾಡಬೇಕು. ಆಮೇಲೆ ಯಾರು ಅನಾಥ ಇದ್ದಾರ, ಯಾರು ವಿಳಾಸ ಸಿಗ್ತಾ ಇಲ್ಲ ಅಂಥವ್ರ ಮಾಹಿತಿ ಸಹಿತ ನಮ್ಗೆ ಜಿಲ್ಲಾ ಕಚೇರಿಗೆ ಕೊಡ್ಲಿಕ್ಕೆ ನಮ್ಗೆ ಹೇಳಿದ್ರು. ಸೊ ಹಾಗಾಗಿ ನಾವು ಸಾಧ್ಯವಾದಷ್ಟು ಎಲ್ಲಾ ಫಲಾನುಭವಿಗಳನ್ನು ಹುಡುಕಿಯಾಡಿ ಅದನ್ನ ನಾವು ಆನ್ಲೈನ್ ನೋಂದಣಿ ಮಾಡಿ ಅವರಿಗೆ ಏನು ಯೋಜನೆಯ ಸೌಲಭ್ಯನ ಒದಗಿಸಲು ನಾವು ಪ್ರಯತ್ನ ಮಾಡ್ತೇವೆ.
ಈಗ 2006ರಿಂದ ಮತ್ತು 2008 ಒಳಗಡೆ ಆ ಕ್ಲೇಮ್ ಇದೆಯಲ್ಲ, ಅದು ಎಷ್ಟು ಅಮೌಂಟ್ ಅಂತ ನಿಮ್ಗೆ?
ಈ 2006ರಿಂದ 2008ರ ತನಕ ಏನೈತಂದ್ರೆ ಆ ಅವಧಿಯಲ್ಲಿ 32,350 ಕ್ಲೇಮ್ ಅವಧಿ ಬರ್ತೈತಿ. ಬಟ್ ಅದರಲ್ಲಿ ಶಾಲಾ ಶಿಷ್ಯ ವೇತನ ಅಂತ 24,000 ಏನೇ ಇದೆ, ಬಟ್ ಅದು ಶಿಷ್ಯ ವೇತನ ಸದ್ಯ ಕೊಡ್ತಾ ಇಲ್ಲ. ಈಗ ಮೆಚುರಿಟಿ ಕ್ಲೇಮ್ ಅಮೌಂಟ್ ಎಷ್ಟಿದೆ, 32,350, ಇದು ಮಾತ್ರ ಅವ್ರಿಗೆ ಬರ್ತಾ ಇದೆ.
ಸರ್, ಈಗ ಮುಂದೆ 2008ರ ನೆಕ್ಸ್ಟ್ ಬರುವಂಥ ನಿಮ್ಮ ಭಾಗ್ಯಲಕ್ಷ್ಮಿ ಮಕ್ಕಳದು ಅದಕ್ಕೆ ಏನಾರ ಸ್ವಲ್ಪ ಅಮೌಂಟ್ ಬಗ್ಗೆ ಅದು ಕ್ಲೇಮ್ ಹೇಳ್ತೀರಾ?
ಮುಂದಿನ ಅಂದ್ರೆ 2008ರ ನಂತರ ಅದು ಅಮೌಂಟ್ ಹಣದ ಇದು ಯೋಜನೆ ಅಮೌಂಟ್ ಏನಿದ್ರೆ 32,000ದಿಂದ 50,000ಕ್ಕೆ ಜಾಸ್ತಿ ಇದೆ.
ಜಾಸ್ತಿ amount.
ಆಮೇಲೆ ನೆಕ್ಸ್ಟ್ 2012ರಲ್ಲಿ ಮತ್ತೆ ಅದು ಸರ್ಕಾರ ಆಯಾ ಕಾಲ ಕಾಲಕ್ಕೆ ಏನು ಅವ್ರಿಗೆ ಫಲಾನುಭವಿಗಳಿಗೆ ಅದು ಮೆಚುರಿಟಿ ಕ್ಲೇಮ್ ಅನ್ನು ನಿಗದಿಪಡಿಸಿರ್ತೈತಿ, ಅದರಲ್ಲಿ ನಾವು ಅದ್ರಲ್ಲಿ ಬಾಂಡ್ನಲ್ಲೇ ಇರ್ತೈತಿ. ಮತ್ತು ನಮ್ಗೆ ಆನ್ಲೈನ್ ಹಾಕಿದಾಗ ಅದೆಲ್ಲ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅವು ಅದು ಸದ್ಯಕ್ಕೆ ಈಗ ನಾವು 2024-25ರಿಂದ ಅವಧಿಯಲ್ಲಿದ್ದೀವಿ. ಈಗ ನಾವು ಭಾಗ್ಯಲಕ್ಷ್ಮಿ ಹೋಗಿ ಸುಕನ್ಯಾ ಸಮೃದ್ಧಿ ಅಂತ ಕನ್ವರ್ಟ್ ಆಗಿದೆ. ಅಂದ್ರೆ ನಾವು ಮುಂಚೆ ನಾವು LIC ಅವರಿಗೆ ನಾವು ಕ್ಲೇಮ್ ಅಮೌಂಟ್ ಕೊಡ್ತಾ ಇದ್ರು. ಇನ್ಮೇಲೆ ನಮ್ಗೆ ಏನಂದ್ರೆ ಕೇಂದ್ರ ಸರ್ಕಾರದ ಪೋಸ್ಟ್ ಬ್ಯಾಂಕ್ ಅಲ್ಲಿ ನಮ್ಗೆ ಈ ಪೋಸ್ಟ್ನೊಂದಿಗೆ ನಾವು ಸಂಯೋಜನೆ ಹೊಂದಿ ಅವ್ರ ಮೂಲಕ ನಾವು ಬ್ಯಾಂಕ್ ಪಾಸ್ಬುಕ್ ಅನ್ನು ಕೊಡ್ತಾ ಇದ್ವಿ. ಮುಂಚೆ ಬಾಂಡ್ ಕೊಡ್ತಿದ್ವಿ, ಈಗ ಏನ್ ಮಾಡ್ತಿದ್ವಿ, ಬ್ಯಾಂಕ್ ಪಾಸ್ಬುಕ್ ಕೊಡ್ತಾ ಇದ್ವಿ. ಅವ್ರಿಗೆ 1,29,000 ತನಕ ಅಮೌಂಟ್ ಬರ್ತಾ ಇದ್ವಿ. ಅಂದ್ರೆ ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ನಾವು ಪ್ರತಿ ವರ್ಷ ಅವರಿಗೆ 15 ವರ್ಷ ಆಗೋ ತನಕ ಪ್ರತಿ ವರ್ಷ 3,000 ಜಮಾ ಮಾಡ್ತೀವಿ ಪ್ರತಿ ಫಲಾನುಭವಿಗಳಿಗೆ. ಏನು ಅರ್ಹ ಫಲಾನುಭವಿಗಳು ಏನು ನೋಂದಣಿ ಆಗಿರ್ತಾರೆ ಅವ್ರಿಗೆ ಪ್ರತಿ ವರ್ಷ 3,000ದಂತೆ 15 ವರ್ಷ ನಾವು ಜಮಾ ಮಾಡ್ತೀವಿ. ಆಮೇಲೆ ಅವರಿಗೆ 18 ವರ್ಷ ಆದ್ಮೇಲೆ ಅವ್ರಿಗೆ ಸಮ್ ಅಮೌಂಟ್ ಏನಾದ್ರ ಈಗ ಉನ್ನತ ಶಿಕ್ಷಣಕ್ಕಾಗಿರ್ಬೋದು, 18 ವರ್ಷ ಆದ್ಮೇಲೆ ಮದುವೆಗೆ ಆಗಿರ್ಬೋದು, ಅದು ಪೋಸ್ಟ್ ಆಫೀಸಿಂದ ಅವ್ರು ಸಮ್ ಅಮೌಂಟ್ ಕ್ಲೇಮ್ ಮಾಡ್ಕೊಳ್ಳೋ ಅವಕಾಶ ಇದೆ. ಇಲ್ಲ 20 ವರ್ಷ, 21 ವರ್ಷಕ್ಕೆ ಏನಿದೆ ಅವ್ರಿಗೆ ಪೂರ್ತಿ ಅಮೌಂಟ್ ಅವ್ರಿಗೆ ಬಂದ್ಬಿಡ್ತದೆ.
Thank you for tuning in to Bhima Hejje News.